ಸ್ನೇಹಿತರೆ, ಈಗ ವಿಶೇಷವಾಗಿ ನಾನು ಅಷ್ಟಮಿ ಗೌರಿ ಆಹ್ವಾನ ಅಂದರೆ ಜ್ಯೇಷ್ಠ ಗೌರಿ ಆಹ್ವಾನ ಯಾವತ್ತು ಮಾಡಬೇಕು, ಎರಡು ಪೂಜೆಯವರಾಗಿರ್ಬೋದು, ಮೂರು ಪೂಜೆಯವರಾಗಿರ್ಬೋದು. ಕೆಲವರು ನಕ್ಷತ್ರ ಪಾರಾಯಣವಾಗಿ ಗೌರಿ ಆಹ್ವಾನ ಮಾಡ್ಕೊಳ್ತೀರಿ, ಕೆಲವರು ತಿಥಿ ಪಾರಾಯಣವಾಗಿ ಮಾಡ್ಕೊಳ್ತೀರಿ. ಈ ಪೂರ್ಣ ವಿವರವಾಗಿ ಎರಡು ಪೂಜೆಯವರಿಗೆ, ಮೂರು ಪೂಜೆಯವರಿಗೆ ತಿಥಿ ನಕ್ಷತ್ರ ಪಾರಾಯಣವಾಗಿ ಪೂರ್ಣ ವಿವರವಾಗಿ ಯಾವ ದಿನ ಆಹ್ವಾನ ಮಾಡ್ಕೊಳ್ಬೇಕು, ಯಾವ ದಿನ ದಾರವನ್ನು ಹಾಕ್ಕೊಳ್ಬೇಕು, ಜೊತೆಗೆ ಅಷ್ಟಮಿ ಆಚರಣೆಯನ್ನು ಯಾವ ದಿನ ಮಾಡಬೇಕು, ಶು ಜೊತೆಗೆ ಗೌರಿ ಆಹ್ವಾನಕ್ಕೆ ಶುಭ ಮುಹೂರ್ತ ಸಮಯ ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಮೊದಲೇದಾಗಿ ತಿಥಿ ಪಾರಾಯಣವಾಗಿ ಅಂದರೆ ಸಪ್ತಮಿ ತಿಥಿಯಲ್ಲಿ ಗೌರಿ ಆಹ್ವಾನ, ಜ್ಯೇಷ್ಠ ಗೌರಿ ಆಹ್ವಾನ ಇರ್ತದೆ. ನಂತರ ಅಷ್ಟಮಿ ದಿವಸ ಪೂಜೆ, ನವಮಿ ದಿವಸ ವಿಸರ್ಜನೆ. ತಿಥಿ ಪಾರಾಯಣವಾಗಿ ಮಾಡುವಂಥವರಿಗೆ ನಾವು ಮಂಗಳವಾರ ದಿವಸ ಗೌರಿ ಆಹ್ವಾನವನ್ನು ಮಾಡ್ಕೊಳ್ಬೇಕು. ಯಾರು ಅಂದರೆ ಸಪ್ತಮಿ ಮೂರು ಪೂಜೆಯವರು ಸಪ್ತಮಿ ತಿಥಿಯಲ್ಲಿ ಆಹ್ವಾನ, ಅಷ್ಟಮಿ ತಿಥಿಯಲ್ಲಿ ಪೂಜೆ, ನವಮಿ ತಿಥಿಯಲ್ಲಿ ವಿಸರ್ಜನೆ. ಇದು ತಿಥಿ ಪಾರಾಯಣವಾಗಿ ಮಾಡೋರು ಈ ರೀತಿಯಾಗಿ ಆಚರಣೆಯನ್ನು ಮಾಡಬೇಕು. ಮಂಗಳವಾರ, ಬುಧವಾರ, ಗುರುವಾರ ಅಂದರೆ ತಾರೀಕು ಹೇಳ್ತೇನೆ ನೋಡ್ರಿ. ಮೂರು ಪೂಜೆಯವರು ತಿಥಿ ಪಾರಾಯಣವಾಗಿ ಮಾಡೋರಿಗೆ ಮಂಗಳವಾರ ದಿವಸ ಸಪ್ತಮಿ ಹತ್ತನೇ ತಾರೀಕು ಸಪ್ತಮಿ ತಿಥಿ, ಹನ್ನೊಂದನೇ ತಾರೀಕು ಅಷ್ಟಮಿ ತಿಥಿ, ಆಮೇಲೆ ಹನ್ನೆರಡನೇ ತಾರೀಕು ನವಮಿ ತಿಥಿ. ಇದು ತಿಥಿ ಪಾರಾಯಣವಾಗಿ ಮಾಡುವಂಥವರಿಗೆ ಮೂರು ಪೂಜೆಯವರಿಗೆ. ಇನ್ನು ನಕ್ಷತ್ರ ಪಾರಾಯಣವಾಗಿ ಅಂದರೆ ಅನುರಾಧ ನಕ್ಷತ್ರದಲ್ಲಿ ಆಹ್ವಾನ ಇರ್ತದೆ, ಜ್ಯೇಷ್ಠ ನಕ್ಷತ್ರದಲ್ಲಿ ಪೂಜೆ ಇರ್ತದೆ, ಮತ್ತು ಮೂಲ ನಕ್ಷತ್ರದಲ್ಲಿ ವಿಸರ್ಜನೆ ಇರ್ತದೆ. ಇದು ನಕ್ಷತ್ರವನ್ನು ನೋಡ್ಕೊಂಡು ಮಾಡೋರಿಗೆ ಅವರಿಗೂ ಕೂಡ ಮಂಗಳವಾರ ದಿವಸನೇ ಆಹ್ವಾನ ಇದೆ. ಅಂದರೆ ಮಂಗಳವಾರ ದಿವಸ ಅನುರಾಧ ನಕ್ಷತ್ರ, ನಂತರ ಬುಧವಾರ ಜ್ಯೇಷ್ಠ ನಕ್ಷತ್ರ, ಗುರುವಾರ ಮೂಲ ನಕ್ಷತ್ರದಲ್ಲಿ ವಿಸರ್ಜನೆ ಇರ್ತದೆ. ಇದು ಮೂರು ಪೂಜೆಯವರು ನಕ್ಷತ್ರ ಪಾರಾಯಣವಾಗಿ ಮಾಡೋರು ಕೂಡ ಮಂಗಳವಾರ ದಿವಸ ಆಹ್ವಾನ ಮಾಡ್ಕೊಳ್ಬೇಕು, ಬುಧ್ ಬುಧವಾರ ದಿವಸ ಪೂಜೆಯನ್ನು ಮಾಡಬೇಕು, ನಂತರ ಗುರುವಾರ ದಿವಸ ವಿಸರ್ಜನೆ ಮಾಡಬೇಕು. ಇನ್ನು ಕೆಲವರು ಮೂರು ಪೂಜೆಯವರು ಜ್ಯೇಷ್ಠ ನಕ್ಷತ್ರದಲ್ಲಿ ಆಹ್ವಾನ ಮಾಡಿಕೊಂಡು ಅವತ್ತೇ ಪೂಜೆ ಮಾಡಿಕೊಂಡು ಆ ರೀತಿ ಮಾಡ್ತೀರಿ. ಅಂದರೆ ಜ್ಯೇಷ್ಠ ನಕ್ಷತ್ರದಲ್ಲಿ ಆಹ್ವಾನ, ಜ್ಯೇಷ್ಠ ನಕ್ಷತ್ರದಲ್ಲಿಯೇ ಪೂಜೆ, ಮತ್ತು ಮೂಲ ನಕ್ಷತ್ರದಲ್ಲಿ ವಿಸರ್ಜನೆ. ಈ ರೀತಿ ಮೂರು ಪೂಜೆಯವರು ಕೆಲವರು ಮಾಡ್ತೀರಿ. ಅವರೂ ಕೂಡ ಗುರುವಾರ ಬುಧವಾರ ಆಹ್ವಾನ ಇರ್ತದೆ, ಗುರುವಾರ ದಾರ ಕಟ್ಕೊಳ್ಳೋದಿರ್ತದೆ, ಅಂದ್ರೆ ವಿಸರ್ಜನೆ ಇರ್ತದೆ. ಇನ್ನು ಎರಡು ಪೂಜೆಯವರು ತಿಥಿ ಪಾರಾಯಣವಾಗಿ ಮಾಡೋರು ಆ ದಿನ ಅಂದರೆ ಬುಧವಾರ ಆಹ್ವಾನ ಇರ್ತದೆ, ಗುರುವಾರ ವಿಸರ್ಜನೆ ಇರ್ತದೆ. ಅಂದರೆ ಬುಧವಾರ ದಿವಸ ಗೌರಿಯನ್ನು ಆಹ್ವಾನ ಮಾಡಿಕೊಂಡು ಅವತ್ತೇ ಪೂಜೆ, ಅಡುಗೆ, ನೈವೇದ್ಯವೆಲ್ಲ ಮಾಡಿ ಮಾರನೇ ದಿವಸ ಗುರುವಾರ ದಿವಸ ವಿಸರ್ಜನೆ ಮಾಡಿ ದಾರವನ್ನು ಕಟ್ಕೊಳ್ಳೋದಿರ್ತದೆ.
ಇನ್ನೊಂದು ಸಲ ಕರೆಕ್ಟಾಗಿ ಹೇಳ್ತೇನೆ ನೋಡ್ರಿ. ಮೂರು ಪೂಜೆಯವರಿಗೆ ಮಂಗಳವಾರ ಅಂದರೆ ಹತ್ತನೇ ತಾರೀಕು ಆಹ್ವಾನ, ಹನ್ನೊಂದನೇ ತಾರೀಕು ಪೂಜೆ, ಹನ್ನೆರಡನೇ ತಾರೀಕು ವಿಸರ್ಜನೆ ಮಾಡಿ ದಾರವನ್ನು ಕಟ್ಕೊಳ್ಳೋದಿರ್ತದೆ. ಇನ್ನು ಎರಡು ಪೂಜೆಯವರಿಗೆ ಬುಧವಾರ ದಿವಸ ಆಹ್ವಾನ ಇರ್ತದೆ, ನಂತರ ಗುರುವಾರ ದಿವಸ ದಾರವನ್ನು ಕಟ್ಕೊಳ್ಳೋದು ವಿಸರ್ಜನೆ ಇರ್ತದೆ. ತಾರೀಕು ಹತ್ತು, ಹನ್ನೊಂದು, ಹನ್ನೆರಡು, ಎರಡು ಪೂಜೆಯವರಿಗೆ ಹನ್ನೊಂದು, ಹನ್ನೆರಡು. ಇನ್ನು ಗೌರಿ ಆಹ್ವಾನಕ್ಕೆ ವಿಶೇಷವಾಗಿ ಸಮಯವನ್ನು ಹೇಳ್ತೀನಿ, ನೋಟ್ ಮಾಡಿ ಇಟ್ಕೊಳ್ರಿ. ಗೌರಿ ಆಹ್ವಾನ ಅಂದರೆ ಮೂರು ಪೂಜೆಯವರು ಮಂಗಳವಾರ ದಿವಸ ಆಹ್ವಾನ ಮಾಡ್ಕೊಳ್ಳಿಕ್ಕೆ ಹತ್ತನೇ ತಾರೀಕು ಅನುರಾಧ ನಕ್ಷತ್ರ ಅದ. ಆ ದಿನ ವಿಶೇಷವಾಗಿ ಸಮಯ ಅಂತಂದರೆ ಮಂಗಳವಾರ ದಿವಸ ಬಹಳನೇ ಶುಭ ಮುಹೂರ್ತ. ಬ್ರಾಹ್ಮಿ ಮುಹೂರ್ತದಲ್ಲಿ ನೀವು ಬೇಗನೆ ಆಫೀಸಿಗದು ಹೋಗೋರಿದ್ದರೆ ಬೇಗನೆ ಮಾಡಿ ಹೋಗ್ತೀವಿ ಅನ್ನೋದಾದರೆ ಬ್ರಾಹ್ಮಿ ಮುಹೂರ್ತ ಒಳ್ಳೆಯದ. ನಾಲ್ಕು ಗಂಟೆ ನಲವತ್ತೆರಡು ನಿಮಿಷದಿಂದ ಐದು ಗಂಟೆ ಇಪ್ಪತ್ತೇಳು ನಿಮಿಷದವರೆಗೆ ಇದು ಕೂಡ ಶುಭ ಮುಹೂರ್ತ ಅಂತಲೇ ಹೇಳ್ತೇವೆ. ಇನ್ನು ಬೆಳಗ್ಗೆ ಎಂಟು ಗಂಟೆ ಐದು ನಿಮಿಷದಿಂದ ಒಂಬತ್ತು ಗಂಟೆ ಐವತ್ತು ನಿಮಿಷದವರೆಗೆ ಇದು ಕೂಡ ಬಹಳನೇ ಶುಭ ಮುಹೂರ್ತ ಅಂತಲೇ ಹೇಳ್ತೇವೆ. ತುಲಾ ಲಗ್ನದಲ್ಲಿ ಶುಕ್ರ ಅಧಿಪತಿ ಇರುವಂಥ ತುಲಾ ಲಗ್ನ ಬಹಳನೇ ಶುಭವನ್ನು ತಂದುಕೊಡ್ತದೆ. ನಂತರ ಇನ್ನೂ ಒಂದು ಲಗ್ನವನ್ನು ಹೇಳ್ತೀನಿ, ಅದು ಕೂಡ ಹತ್ತು ಗಂಟೆ ಐವತ್ತು ನಿಮಿಷದಿಂದ ಹನ್ನೆರಡು ಗಂಟೆ ಇಪ್ಪತ್ತ್ಮೂರು ನಿಮಿಷದವರೆಗೆ ಇದು ಕೂಡ ಬಹಳನೇ ಶುಭ ಮುಹೂರ್ತವನ್ನು ತಂದುಕೊಡ್ತದೆ. ಇನ್ನು ಎರಡು ಪೂಜೆಯವರಿಗೆ ಬುಧವಾರ ದಿವಸ ಗೌರಿ ಆಹ್ವಾನಕ್ಕೆ ಸಮಯವನ್ನು ಹೇಳ್ತೀನಿ, ನೋಟ್ ಮಾಡಿ ಇಟ್ಕೊಳ್ರಿ. ಬುಧವಾರ ಅಷ್ಟಮಿ ತಿಥಿ, ಆ ದಿನ ಜ್ಯೇಷ್ಠ ನಕ್ಷತ್ರ ಇರ್ತದೆ. ಆ ಸಮಯವನ್ನು ಹೇಳ್ತೀನಿ, ನೋಟ್ ಮಾಡಿ ಇಟ್ಕೊಳ್ರಿ. ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತ ನಾಲ್ಕು ಗಂಟೆ ನಲವತ್ತು ನಿಮಿಷದಿಂದ ಐದು ಗಂಟೆ ಇಪ್ಪತ್ನಾಲ್ಕು ನಿಮಿಷದವರೆಗೆ ಇದು ಶುಭ ಮುಹೂರ್ತ, ಬ್ರಹ್ಮ ಮುಹೂರ್ತ ಅಂತ ಹೇಳ್ತೇವೆ. ಎರಡನೇ ಮುಹೂರ್ತ ಆರು ಗಂಟೆ ಹದಿನೈದು ನಿಮಿಷದಿಂದ ಏಳು ಗಂಟೆ ಐವತ್ತು ನಿಮಿಷದವರೆಗೆ ಇದು ಕೂಡ ಶುಭವನ್ನು ತಂದು ಕೊಡ್ತದೆ. ಮೂರನೇ ಮುಹೂರ್ತ ಏಳು ಗಂಟೆ ನಲವತ್ತೆರಡು ನಿಮಿಷದಿಂದ ಒಂಬತ್ತು ಗಂಟೆ ಇಪ್ಪತ್ತು ನಿಮಿಷದವರೆಗೆ ಗೌರಿ ಆಹ್ವಾನ ಮಾಡಿಕೊಂಡ್ರೆ ನಿಮಗೆ ಅತ್ಯಂತ ಶುಭವನ್ನು ತಂದು ಕೊಡ್ತದೆ ಅಂಥೇಳಿ. ನಂತರ ಇಷ್ಟು ಸಮಯದಲ್ಲಿ ನಮಗೆ ಆಗೋದಿಲ್ಲ, ಸರ್ ಇನ್ನೂ ಒಂದು ಮುಹೂರ್ತ ಅಂತಂದರೆ ಹತ್ತು ಗಂಟೆ ನಲವತ್ತೆಂಟು ನಿಮಿಷದಿಂದ ಹನ್ನೆರಡು ಗಂಟೆ ಇಪ್ಪತ್ತ್ಮೂರು ನಿಮಿಷದವರೆಗೆ. ಇನ್ನು ಅಷ್ಟಮಿ ಅಷ್ಟಮಿ ದಿವಸ ಯಾವ ರೀತಿ ಗೌರಿ ಆಹ್ವಾನ ಮಾಡ್ಕೊಳ್ಬೇಕು, ಪೂಜೆಯನ್ನು ಯಾವ ರೀತಿ ಮಾಡಬೇಕು, ಪೂರ್ಣವಿವರವಾಗಿ ಸಮಯ ಸಿಕ್ಕರೆ ಖಂಡಿತವಾಗಿಯೂ ವಿಡಿಯೋ ಹಾಕಿ ತೋರಿಸ್ತೇನಂತ. ಇನ್ನು ದಾರವನ್ನು ಎಷ್ಟು ಎಳೆ ಹಾಕ್ಕೊಳ್ಬೇಕು, ಯಾವ ರೀತಿ ಹಾಕ್ಕೊಳ್ಬೇಕು ಎಲ್ಲವನ್ನು ಖಂಡಿತವಾಗಿಯೂ ನಾನು ನಿಮಗೆ ವಿಡಿಯೋ ಮಾಡಿ ತೋರಿಸ್ತೇನಂತ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.